ವೀರ್ಯ ಅಸಾಧಾರಣ ಮಟ್ಟದ ಸಾಮರ್ಥ್ಯ ಹೊಂದಿರುತ್ತೆ. ಬಳಸೋದು ಹೇಗಂತ ಗೊತ್ತಿದ್ರೆ ಅದು ಅತ್ಯಂತ ಪ್ರಬಲ ಸಂಗತಿ. ಅದು ಬೇರೆಯೇ ಮಟ್ಟದಲ್ಲಿ ಕಾರ್ಯನಿರ್ವಹಿಸೋ ಹಾಗೆ ಮಾಡಬಹುದಾ? ನಿಚ್ಚಳವಾಗಿ ಇದನ್ನು ವೈಜ್ಞಾನಿಕವಾಗಿ ಸಾಬೀತುಪಡಿಸಬಹುದು.
ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಯೋಗಕ್ಷೇಮಕ್ಕೆ ಪುರುಷನ ವೀರ್ಯ ಎಷ್ಟು ಮಹತ್ವವಾದದ್ದು? ವೀರ್ಯವನ್ನು ವ್ಯರ್ಥ ಮಾಡೋದು ಆಧ್ಯಾತ್ಮಿಕವಾಗಿ ನಷ್ಟವನ್ನುಂಟು ಮಾಡುತ್ತಾ?
Well, you know,
ಈಗ ವೀರ್ಯ ಅನ್ನೋದು ನಿಮ್ಮ ದೈಹಿಕ ಅಸ್ತಿತ್ವದ ಆಧಾರ. ನೀವು ಗಂಡಾಗಲಿ ಹೆಣ್ಣಾಗಲಿ, ನೀವು ಅಸ್ತಿತ್ವಕ್ಕೆ ಬಂದಿರೋದು ಈ ಅಂಶ ಅರ್ಧದಷ್ಟು ಭಾಗ ಇರೋದ್ರಿಂದ ಅಲ್ವಾ? ಈಗ ಚರ್ಮ ಇದೆ, ಎಪಿಥೇಲಿಯಲ್ ಸೆಲ್ಸ್ಗಳಿವೆ, ಕೂದಲಿವೆ, ದೇಹದ ಇತರೆ ಅನೇಕ ಅಂಗಗಳಿವೆ, ಹೃದಯ, ಲಿವರ್, ಕಿಡ್ನಿ, ಅನೇಕ ಸಂಗತಿಗಳು. ಈ ಎಲ್ಲ ಜೀವಕೋಶಗಳು ತಮ್ಮದೇ ಆದ ಸಾಮರ್ಥ್ಯವನ್ನು ಹೊಂದಿವೆ. ಆದರೆ ವೀರ್ಯ ಅಸಾಧಾರಣ ಮಟ್ಟದ ಶಕ್ತಿಯನ್ನು ಹೊಂದಿದೆ. ಹೊಸ ಜೀವನನೇ ಸೃಷ್ಟಿಸಬಹುದು. ಇವತ್ತು ಎಪಿಥೀಲಿಯಲ್ ಸೆಲ್ ತಗೊಂಡು ಲ್ಯಾಬ್ನಲ್ಲಿ ಸಾಕಷ್ಟು ಸಂಗತಿ ಮಾಡಬಹುದು, ನಿಮ್ಮನ್ನು ಕ್ಲೋನ್ ಮಾಡಬಹುದು, ಸರಿನಾ? ಸಾಮರ್ಥ್ಯ ಇದರಲ್ಲಿ ಕೂಡ ಇದೆ, ಆದರೆ ಅದರಲ್ಲಿದ್ದಷ್ಟು ಕ್ರಿಯಾಶೀಲವಾಗಿಲ್ಲ. ನೀವೇನು ವೀರ್ಯ ಅಂತ ಕರಿತೀರಿ, ಆ ಜೀವಕೋಶದಲ್ಲಿದ್ದಷ್ಟು.
so in the yogic culture, this is called as virya.
Virya ಅಂದರೆ ವಜ್ರ ಅನ್ನೋ ಅರ್ಥ ಕೂಡ ಬರುತ್ತೆ. ಅಂದರೆ ಸ್ಥಿರತೆ ಅಂತ. ವಜ್ರ ಅತ್ಯಂತ ಗಟ್ಟಿಯಾದ ವಸ್ತು. ಮಾನವ ಶರೀರದಲ್ಲಿ ವೀರ್ಯವನ್ನು ವಜ್ರ ಅಂತ ಪರಿಗಣಿಸ್ತಾರೆ. ಅಂದರೆ ಅದನ್ನು ಬಳಸೋದು ಹೇಗೆ ಅಂತ ಗೊತ್ತಿದ್ರೆ ಇದು ಅತ್ಯಂತ ಪ್ರಬಲವಾದ ಸಂಗತಿ. ಹೇಗೆ ಬಳಸೋದು ಅಂದರೆ ನೀವು ಅದನ್ನು ಸಂತಾನೋತ್ಪತ್ತಿಗೆ ಬಳಸಬಹುದು, ಅದು ಒಂದು ವಿಷಯ. ಈಗ ಈ ಪ್ರಶ್ನೆ ಬರ್ತಿರೋದು ಯಾಕಂದರೆ ನೀವದನ್ನು JNU bedsheet ಮೇಲೆ ಚೆಲ್ಲೋಕೆ ಬಳಸ್ತಿದ್ದೀರಿ, ಸರಿನಾ?
<laughs>
ಅದನ್ನು ಆ ರೀತಿ ಬಳಸ್ತಿದ್ರೆ ಅದು ನಿಮ್ಮ ವಿವಶತೆ. ನೀವೀಗ ಅದನ್ನು ಮಾಡ್ತಿದ್ದೀರಿ. ಅದನ್ನು ನೈತಿಕವಾಗಿ ತೀರ್ಮಾನಿಸಬೇಕಾಗಿಲ್ಲ, ವಿಷಯ ಅದಲ್ಲ. ನೀವು ವಿವಶತೆಯ ಯಾವ ಮಟ್ಟದಲ್ಲಿದ್ದೀರಿ ಅನ್ನೋದು ಪ್ರಶ್ನೆ. ಆದರೆ ದೇಹದ ಯಾವುದೇ ಸಂಗತಿಯಾಗಿರಲಿ, ಅದನ್ನು ಬೇರೆಯೇ ಮಟ್ಟದಲ್ಲಿ ಕಾರ್ಯನಿರ್ವಹಿಸೋ ಹಾಗೆ ಮಾಡಬಹುದಾ? ನಿಶ್ಚಲವಾಗಿ. ಕೇವಲ ವೀರ್ಯ ಅಲ್ಲ, ದೇಹದಲ್ಲಿನ ಪ್ರತಿಯೊಂದನ್ನು ರೂಪಾಂತರಿಸಬಹುದು. ನೋಡಿ, ನಾನೀಗ ಸೂಪು ಮಾಡೋಕೆ ಬೇಕಾಗೋ ಎಲ್ಲ ಪದಾರ್ಥಗಳನ್ನು ಕೊಟ್ಟರೆ, ಎಲ್ರಿಗೂ ಒಂದೇ ರೀತಿಯ ಸಾಮಗ್ರಿಗಳನ್ನು ಕೊಟ್ಟರೆ, ಎಲ್ಲರೂ ಒಂದೇ ರೀತಿಯ ಸೂಪ್ ಮಾಡ್ತಾರೆ ಅಂತ ಅನ್ಸತ್ತಾ? ಇಲ್ಲ. ನೀವು 500 ರೀತಿಯ ಸೂಪ್ಗಳನ್ನು ತಯಾರಿಸ್ತೀರಿ, ಅದೇ ಸಾಮಗ್ರಿ ಆದರೂ. ನಮ್ಮ ವಿಷಯದಲ್ಲೂ ಅದೇ ಆಗಿರೋದು. ಮೂಲಭೂತವಾಗಿ ನಾವೆಲ್ಲರೂ ಒಂದೇ ರೀತಿಯ ಅಂಶಗಳು, ಆದರೆ ಪ್ರತಿಯೊಬ್ಬರು ಎಷ್ಟು ಭಿನ್ನವಾಗಿದ್ದೀವಿ ನೋಡಿ. ಭಿನ್ನವಾದ ಸೂಪ್.
ಸೂಪ್ ಮಾಡೋ ಸಾಮಗ್ರಿಗಳನ್ನೆಲ್ಲ ಕೊಟ್ಟರೆ ನೀವು ಅದ್ಭುತ ಸೂಪ್ ಮಾಡಬಹುದು ಅಥವಾ ಕೆಟ್ಟ ಸೂಪ್ ಮಾಡಬಹುದು. ನಿಮ್ಮಲ್ಲಿ ಯಾವ ರೀತಿಯ ಕೌಶಲ ಇದೆ ಅನ್ನೋದನ್ನು ಅವಲಂಬಿಸಿದೆ ಅಲ್ವಾ? ಎಲ್ಲ ವಿಷಯಗಳಲ್ಲೂ ಇದು ಹೀಗೇನೆ. ಕೇವಲ ವೀರ್ಯ ಮಾತ್ರ ಅಲ್ಲ, ಜೀವನದ ಪ್ರತಿ ಅಂಶವನ್ನು, ನಿಮ್ಮ ದೇಹ ಮತ್ತು ಮನಸ್ಸಿನ ಪ್ರತಿ ಆಯಾಮವನ್ನು ಒಂದು ಅದ್ಭುತ ಸಂಗತಿಯನ್ನಾಗಿ ರೂಪಾಂತರಿಸಬಹುದು ಅಥವಾ ಸಾಧಾರಣವಾಗಿಸಬಹುದು ಅಥವಾ ಗಂಭೀರ ಸಮಸ್ಯೆಯಾಗಿಸಬಹುದು. ಜೀವನದ ವಿಷಯದಲ್ಲಿ ಕೂಡ ಅದು ನಿಜ. ಜನರು ಶಬ್ದಾರ್ಥವೇನಿದೆಯೋ ಅದನ್ನು ಹಾಗೆ ತಗೋತಿದ್ದಾರೆ. ಆದರೆ ನೀವು ಎಪಿಥೇಲಿಯಲ್ ಸೆಲ್ಗಳನ್ನು ಉತ್ಪತ್ತಿ ಮಾಡಬೇಕಂದ್ರೆ ದೇಹ ಅದಕ್ಕೆಷ್ಟು ಶಕ್ತಿಯನ್ನು ವ್ಯಯಿಸುತ್ತೆ ಮತ್ತು ವೀರ್ಯ ಅಂತ ನೀವೇನಂತೀರಿ ಅದರ ಉತ್ಪತ್ತಿಗೆ ದೇಹ ಎಷ್ಟು ಶಕ್ತಿಯನ್ನು ವ್ಯಯಿಸುತ್ತೆ ಅನ್ನೋದು ತುಂಬ ಭಿನ್ನ. ಇದನ್ನು ವೈಜ್ಞಾನಿಕವಾಗಿ ಸಾಬೀತುಪಡಿಸಬಹುದು. ಅಂದರೆ ಅಷ್ಟೆಲ್ಲ ಶಕ್ತಿಯನ್ನು ವಿನಿಯೋಗಿಸ್ತಿರುವಾಗ ಖಂಡಿತ ಅದಕ್ಕೆ ಪ್ರಬಲ ಸಾಮರ್ಥ್ಯವಿರುತ್ತೆ, ಪರಿಶೋಧಿಸೋದು ಗೊತ್ತಿದ್ರೆ. ಆದರೆ ನೀವು ಅದಕ್ಕೆ ಶಕ್ತರಾಗಿದ್ದೀರಾ? ಪರಿಶೋಧಿಸೋಕೆ ಸಮರ್ಥರಾಗಿದ್ದೀರಾ? ಅದಕ್ಕೆ ಅಗತ್ಯವಿರೋ ಸಾಧನ ಮತ್ತು ಮಾರ್ಗದರ್ಶನ ಇದೆಯಾ? ಅದು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ.